ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ಕನ್ನಡ ಬರುತ್ತಲ್ಲಮ್ಮ? ಅಲ್ಲ, ನೀವೆಲ್ಲ ತೆಲುಗಲ್ಲಿ ಮಾತಾಡ್ತಾರೆ, ಮನೇಲಿ ಕನ್ನಡಲ್ಲೇ ಮಾತಾಡ್ತೇವೆ. ಬೇರೆ ಕನ್ನಡದಲ್ಲೇ ಮಾತಾಡಬೇಕು. ಯಾಕಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿಂದ ಕನ್ನಡ, ನಾವು ಫಸ್ಟ್ ಕನ್ನಡ, ಆಮೇಲೆ ಇಂಗ್ಲೀಷು, ಆಮೇಲೆ ಹಿಂದಿ ಎಲ್ಲ ಓದಬೇಕು, ಕನ್ನಡದಲ್ಲಿ ಮಾತಾಡಬೇಕು. ಇವಾಗ ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ತಾಯಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ಇದೇ ನಮ್ಮ ಎಮ್ಮೆನತ್ತ ಪಂಚಾಯತಿ ಕನಸಂದ್ರ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ಇಲ್ಲೇ ನಾವು ಮತ್ತೆ ಬರುವಾಗ ನಮ್ಮ ಶಿಕ್ಷಕರಾದಂಥ ನಮ್ಮ ಗೋವಿಂದ ಗೌಡ ಸರ್ ನಮ್ಗೆ ಕಾಣಿಸಿದ್ರು. ನಮ್ಮ ಗೋವಿಂದ ಗೌಡ ಸರ್ ನನಗೆ ಸುಮಾರು ಒಂದು ನಾಲ್ಕು ವರ್ಷದಿಂದ ಭಾಳ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು, ಈ ಸರ್ ಶಾಲೆ ನಮ್ಗೆ ರಿಪೇರಿ ಮಾಡ್ಕೊಡ್ಬೇಕು, ಒಂದು ಶಾಲೆ ಹೊಸದಾಗಿ ಹಾಕ್ಕೊಡ್ಬೇಕು ಅಂತ. ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಅವರಿದ್ದಾಗ ಪಾಪ ಅವ್ರು ಐದು ಲಕ್ಷ ವರ್ಕು ಹಾಕಿದ್ರು, ಒಂದೆರಡು ಲಕ್ಷ ರಿಪೇರಿಗೂ ಹಾಕಿದ್ರು. ಆ ಐದು ಲಕ್ಷ ವರ್ಕ್ದ ಅದೇನು ಪೆಂಡಿಂಗ್ ಇದೆ ಏನೋ ಗೊತ್ತಿಲ್ಲ, ಅದನ್ನು ನೋಡ್ತೀನಿ. ಮತ್ತೆ ಎರಡು ಲಕ್ಷದಂತೂ ನಮ್ಮ ಐದ್ಲಾಪುರ ಅಶೋಕ್ ಅವ್ರು ಕೊಟ್ಟು ಆ ಸ್ಕೂಲು ಆ ಶಾಲೆನೂ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನನಗೆ ನಾನು ನಮ್ಮ ಶಾಲೆಯಲ್ಲಿ ನೋಡ್ತಾ ಇರೋ ನಮ್ಮ ಪಂಚಾಯತಿಯಲ್ಲಿ ಮೋಸ್ಟ್ಲಿ ಸರ್ಕಾರಿ ಶಾಲೆಯಲ್ಲಿ ಇಷ್ಟು ಮಕ್ಕಳಿರೋದು ಇಲ್ಲೇ ನಾನು ಇಲ್ಲಿ ಇಲ್ಲೇ ನಾನು ನೋಡ್ತಾ ಇದ್ದೀನಿ. ಯಾಕಂದರೆ ಕೆಲವು ಊರುಗಳಲ್ಲೆಲ್ಲ ಏಳು ಜನ, ಎಂಟು ಜನ, ಹತ್ತು ಜನ, ಒಂಬತ್ತು ಜನ, ಹನ್ನೆರಡು ಜನ ಈ ರೀತಿ ಮಕ್ಕಳಿಗೆಲ್ಲ ಶಾಲೆಗಳು ನಡೆಸ್ತಾ ಇದ್ದಾರೆ. ಯಾಕಂದರೆ ಕೆಲವು ಖಾಸಗಿ ಶಾಲೆಗಳಿಂದ ಅವೆಲ್ಲ ದೊಡ್ಡ ಹೊಡೆದ ಅಲ್ಲೆಲ್ಲ ಈಗ ನಾವು ಮಕ್ಕಳಿಗೆ ಅವ್ರಿಗೆ ಅರ್ಥ ಆಗಲ್ಲ, ಅದು ಬೇರೆ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ನಮ್ಮ ಊರಿನ ಹಿರಿಯ ನಾಯಕರಾದಂಥ ನಮ್ಮ ಗಂಟ್ಲಪ್ಪನಿರ್ಬೋದು, ನಮ್ಮ ಗಿರೀಶನ್ ಇರ್ಬೋದು, ನಮ್ಮ ಈ ಶಾಲೆ ಎಸ್ ಡಿ ಸಿ ಎಮ್ ಅಧ್ಯಕ್ಷರಾದಂಥ ನಮ್ಮ ಮುನಿಕೃಷ್ಣ ಅವರಿರ್ಬೋದು, ಮತ್ತು ಇಲ್ಲಿ ನಮ್ಮ ಶಿಕ್ಷಕರಾದಂಥ ನಮ್ಮ ಗೋವಿಂದ ಗೌಡ ಸಾಯರವರು, ಮತ್ತು ನಮ್ಮ ಟೀಚರ್ ಅಂತ ಶೇಲ ಶೇಲಾ ಅವರು, ಮತ್ತು ಕೆ ವಿ ಕಾ ಶಾಂತಮ್ಮನವರು. ನಿಜವಾಗಿ ಇವ್ರನ್ನೆಲ್ಲ ನಾನು ನೋಡ್ತಾ ಇದ್ದರೆ ನಿಜವಾಗಿ ಮಕ್ಕಳಿಗೆ ಒಳ್ಳೆ ಕ್ರಮಶಿಕ್ಷಣ ಕಲಿಸಿದ್ದಾರೆ ಅಂತ ಕಾಣಿಸ್ತಾ ಇದೆ. ಒಳ್ಳೆ ವಿದ್ಯಾನೂ ಹೇಳಿಸಿದ್ದಾರೆ ನೀವು. ಯಾಕಂದರೆ ನಾನು ಶಾಲೆಗೆ ಬಂದ ತಕ್ಷಣ ಮಕ್ಕಳು ನೋಡಿದ ತಕ್ಷಣ ಹೇಳ್ತೀನಿ, ಯಾಕಂದರೆ ಮಕ್ಕಳು ನೋಡಿದ ತಕ್ಷಣ ಹೇಳ್ಬೋದು ಟೀಚರ್ಸ್ ಯಾವ ರೀತಿ ಇಲ್ಲಿ ಕೆಲಸ ಮಾಡ್ತಾರೆ ಅಂತ. ನಿಜವಾಗಿ ನಾನು ನನ್ನ ನಿಮ್ಮೆಲ್ಲರ ಪರವಾಗಿ ನಮ್ಮ ನಮ್ಮ ಶಿಕ್ಷಕರಿಗೂ ಮತ್ತು ನಮ್ಮ ಶಿಕ್ಷಕಿಯರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಾಹುಲ್ ಗಾಂಧಿ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಜೊತೆಯಲ್ಲಿ ಈ ಸ ಇದಕ್ಕೆ ಬಂದಿರುವಂಥ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯದರ್ಶಿಯಾದಂಥ ನಮ್ಮ ಮಂಜಣ್ಣವರು ಮತ್ತು ನಮ್ಮ ಎಸ್ ಎಸ್ ಎಲ್ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಮಾರಪ್ಪನವರು ಮತ್ತು ನಮ್ಮ ಐದ್ಲಾಪುರ ಅಶೋಕು, ಇವರೆಲ್ಲರೂ ನನ್ನ ಜೊತೆಯಲ್ಲಿ ಕೂಡಿ ಇವತ್ತು ನಾವು ಶಾಲೆಯಲ್ಲಿ ಮಕ್ಕಳಿಗೆ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಒಂದು ಸಾಮಗ್ರಿಗಳು, ಶಾಲೆಯ ಕಲಿಕಾ ಸಾಮಗ್ರಿಗಳು ಕೊಡಬೇಕು ಅಂತ ಹೇಳಿದ್ರು. ಆವಾಗ ನಮ್ಮ ಮಂಜು ನಾವೆಲ್ಲ ಮಾತಾಡಿ ಮುಳಬಾಲ್ಗೆ ಹೋಗಿ ಇವಾಗ ಇವತ್ತೇ ಕೊಟ್ಬೋಣ ಅಂತೇಳಿ ನಾವು ಫಸ್ಟ್ ಮೊದಲನೇದು ಕನಸಂದಲ್ಲೇ ಕೊಡಬೇಕು ನಮ್ಮ ಗೋವಿಂದೇಗೌಡ ಸರ್ ಮುಖಾಂತರ ಅಂತೇಳಿ ನಾವು ಇವತ್ತು ಬಂದಿದ್ದೀವಿ. ನಾನು ಇದು ಹೆಚ್ಚಿಗೆ ಮಾತಾಡೋಕ್ಕೋಲ್ಲ, ನಾನು ಮಕ್ಕಳಿಗೆ ಹೇಳೋದು ಒಂದೇ, ಯಾಕಂದರೆ ನಾವು ಕಷ್ಟ ಬಿದ್ದು ಹೋದರೆ ನಮಗೆ ಮುಂದೆ ಸುಖ ಇದೆ. ಯಾಕಂದರೆ ನಾವೆಲ್ಲ ಓದುವಾಗ ನಮಗೆ ಬಟ್ಟೆಗಳು ಇರಲಿಲ್ಲ, ಬುಕ್ಸು ಇರಲಿಲ್ಲ, ಬರೆಯೋಕೆ ಪೆನ್ಗಳು ಇರ್ತಾ ಇಲ್ಲ. ಅಷ್ಟು ಕಷ್ಟ ಕಾಲದಲ್ಲಿ ನಾವೆಲ್ಲ ಓದಿದ್ದೀವಿ. ಆವಾಗ ನಾವು ಓದಿದ್, ನಾವು ತಲೆ ಬಗ್ಗೆ ಓದಿದ್ರೆ ದೇವರು ನಮ್ಮನ್ನು ತಲೆ ಎತ್ತಂಗೆ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ಮಕ್ಕಳು ಹಿರಿಯರ ಮಾತು ಕೇಳಿಕೊಂಡು, ತಂದೆ ತಾಯಿ ಮಾತು ಕೇಳಿ, ನಮ್ಮ ಗುರುಗಳ ಮಾತು ಕೇಳಿ ತಲೆ ಬಗ್ಗಿಸಿ ನೀವು ಓದಿದ್ರೆ ಮುಂದೆ ನಿಮಗೆ ಒಳ್ಳೆ ಭವಿಷ್ಯತ್ತು ಇರುತ್ತೆ ಅಂತ ನಾನು ಹೇಳುತ್ತಾ, ಇವತ್ತು ನಾನು ನಮ್ಮ ಮುಖ್ಯೋಪಾಧ್ಯಾಯರಾದಂಥ ನಮ್ಮ ಗೋವಿಂದೇಗೌಡ ಸಾಹೇಬ್ ಮುಖಾಂತರ ಇವತ್ತು ಇಲ್ಲಿ ನಾವು ತಂದಿರುವಂಥ ಎಲ್ಲ ಕಲಿಕಾ ಸಾಮಗ್ರಿಗಳನ್ನು ಎಲ್ಲ ಮಕ್ಕಳಿಗೆ ವಿತರಣೆ ನಮ್ಮ ರಾಹುಲ್ ಗಾಂಧಿ ಹುಟ್ಟುಹಬ್ಬದ ಪ್ರಯುಕ್ತ ನಾವು ವಿತರಣೆ ಮಾಡಲು ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ನೆಚ್ಚಿನ ನಾಯಕರ ಮುಂದುಗಡೆ ನಾವು ವಿತರಣೆ ಮಾಡಲು ನಮ್ಮ ಶಾ ನಮ್ಮ ಶಿಕ್ಷಕರಿಗೆ ಅನುಮತಿ ಪಡ್ಕೊತಾ ಇದ್ದೀನಿ.